ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ಮೊದಲಿಗೆ ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಸ್ವಾಮಿ ಅಭೇದಾಂಜಿಯವರ ದಿವ್ಯ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ತಿಳಿಸ್ತೇನೆ. ಅದೇ ರೀತಿಯಲ್ಲಿ ಮಂಗಳವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಸದ್ಭಕ್ತರಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಜಯರಾಮಕೃಷ್ಣವನ್ನು ಹೇಳ್ತಾ, ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಬಹಳ ಅದ್ಭುತವಾದ ಪುಸ್ತಕ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ಕಳೆದ ಹಲವಾರು ವಾರಗಳಿಂದ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೇವೆ. ತಾಯಿಯ ರೂಪದಿ ಗುರುಕರುಣೆ ಅಧ್ಯಾಯವನ್ನು ನಾವು ಗಮನಿಸ್ತಾ ಬರ್ತಾ ಇದ್ದೇವೆ. ಹೋದ ವಾರ ಹಲವಾರು ಘಟನೆಗಳನ್ನು ನಾವು ನೋಡಿದ್ವಿ. ನರೇಶ ಚಂದ್ರ ಚಕ್ರವರ್ತಿಯ ಬಗ್ಗೆ ಬಹಳ ಅದ್ಭುತವಾಗಿ ಆ ಘಟನೆಯ ಬಗ್ಗೆ ನಾವು ಅವಲೋಕನ ಮಾಡ್ತಾ ಬಂದ್ವಿ. ಅದರ ಮುಂದುವರೆದ ಭಾಗ, ವಸಂತ್ ಕುಮಾರ ಸರ್ಕಾರ ಎಂಬೊಬ್ಬ ಭಕ್ತನಿಗೆ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಸಿಕ್ಕಿತ್ತು. ವಸಂತ್ ಕುಮಾರ ಸರ್ಕಾರ ಎನ್ನುವಂಥ ಒಬ್ಬ ಭಕ್ತನಿಗೆ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಸಿಕ್ಕಿರುತ್ತೆ. ಬಳಿಕ ಅವನ ಹೆಂಡತಿಗೂ ದೀಕ್ಷೆ ಪಡೆಯಬೇಕೆಂಬ ಇಚ್ಛೆ ಉಂಟಾಗಿ ಉದ್ಬೋಧನಕ್ಕೆ ಹೋಗಿ ಅವರನ್ನ ಅದಕ್ಕಾಗಿ ಯಾಚಿಸ್ತಾಳೆ. ಅಂದ್ರೆ ವಸಂತ ಕುಮಾರ ಸರ್ಕಾರ ಎನ್ನುವಂಥ ಒಬ್ಬ ಭಕ್ತನಿಗೆ ಶ್ರೀಮಾತೆಯಿಂದ ದೀಕ್ಷೆ ಸಿಕ್ಕಿತ್ತು, ಮಂತ್ರದೀಕ್ಷೆ ಸಿಕ್ಕಿತ್ತು. ಬಳಿಕ ಅವನ ಹೆಂಡತಿಗೂ ದೀಕ್ಷೆಯನ್ನು ಪಡಿಬೇಕು ಶ್ರೀಮಾತೆಯಿಂದ ಶ್ರೀಮಾತೆಯಿಂದ ಅಂತ ಎನ್ನುವಂಥ ಇಚ್ಛೆ ಉಂಟಾಗಿ ಶ್ರೀಮಾತೆಯವರು ಉದ್ಬೋಧನದಲ್ಲಿ ಇರ್ತಾರೆ. ಉದ್ಬೋಧನ ಅಲ್ಲಿ ಉದ್ಬೋಧನ ಅಂತಂದ್ರೆ ಸ್ವಾಮಿ ಶಾರದಾನಂದರು ಶ್ರೀಮಾತೆಯವರು ಇರ್ಲಿಕ್ಕೋಸ್ಕರ ಒಂದು ಮನೆ ಕಟ್ಟಿರ್ತಾರೆ. ಎಲ್ಲಿ? ಕಲ್ಕತ್ತದಲ್ಲಿ. ಆ ಉದ್ಬೋಧನ ಬಾಗ್ ಬಜಾರ್ ಅಂತ ಏರಿಯಾ ಬರುತ್ತೆ. ಇವಾಗ ನೀವು ಕಲ್ಕತ್ತಕ್ಕೆ ಹೋದ್ರೆ ಅಲ್ಲಿ ಬಾಗ್ ಬಜಾರ್ ಅಂತ ಏರಿಯಾ ಬರುತ್ತೆ. ಆ ಏರಿಯಾದಲ್ಲಿ ಮನೆ ಇರುತ್ತೆ. ಅದ್ ಅದರ ಮನೆ ಹೆಸರು ಉದ್ಬೋಧನ ಅಂತ. ಇವತ್ತು ರಾಮಕೃಷ್ಣ ಮಠ ಮಿಷನ್ ಒಂದು ಪತ್ರಿಕೆ ಇದೆ ಉದ್ಬೋಧನ ಅಂತ. ಆ ಇನ್ನೊಂದು ಪತ್ರಿಕೆನೂ ಇದೆ, ಯಾವುದು? ವೇದಾಂತ ಕೇಸರಿ, ಈ ಕಡೆ ದಕ್ಷಿಣ ಭಾರತದ್ದು ಉದ್ಬೋಧನ ಮತ್ತು ಇನ್ನೊಂದು ಇದೆ. ಆ ಆ ಪತ್ರಿಕೆಗಳನ್ನು ಹೊರಡಿಸಿ ಇವಾಗೂ ಆ ಪತ್ರಿಕೆಗಳು ಬರ್ತವೆ, ನಮ್ಮ ಶಾರದಾಶ್ರಮಕ್ಕೂ ಸಹ ಬರ್ತವೆ. ವೇದಾಂತ ಕೇಸರಿ, ಉದ್ಬೋಧನ ಮತ್ತು ಇನ್ನೊಂದು ಪತ್ರಿಕೆನೂ ಬರುತ್ತೆ. ಆ ಅಂತಹ ಉದ್ಬೋಧನ ಆ ಗೃಹಕ್ಕೆ ಸ ನಿವಾಸಕ್ಕೆ ಮಂತ್ರದೀಕ್ಷೆಗೋಸ್ಕರ ವಸಂತ್ ಕುಮಾರ್ ಸರ್ಕಾರನ ಹೆಂಡತಿ ಹೋಗ್ತಾಳೆ. ಆದರೆ ಅವರು ಅದೇಕೋ ಒಪ್ಪದೆ ನೀನು ಬೇಲೂರು ಮಠಕ್ಕೆ ಹೋಗಿ ಅಲ್ಲಿ ಯಾರಾದರೂ ಸಾಧುಗಳಿಂದ ಮಂತ್ರದೀಕ್ಷೆ ಪಡೆದುಕೊಳ್ಳಮ್ಮ ಅಂತ ಹೇಳ್ತಾರೆ. ಶ್ರೀಮಾತೆಯರು ಆಕೆಗೆ ಮಂತ್ರದೀಕ್ಷೆಯನ್ನು ಕೊಡ್ಲಿಕ್ಕೆ ಒಪ್ಪಿಗೆ ಕೊಡಲ್ಲ.
ನೀನು ಬೇಲೂರು ಮಠಕ್ಕೆ ಹೋಗಿ ಅಲ್ಲಿ ಯಾರಾದರೂ ದೀಕ್ಷೆ ಕೊಡೋ ಗುರುಗಳಿದ್ರೆ ಅವರಿಂದ ದೀಕ್ಷೆ ಪಡ್ಕೊಳ್ಳಮ್ಮ ಅಂತ ಸಲಹೆಯನ್ನು ಕೊಡ್ತಾರೆ ಶ್ರೀಮಾತೆಯವರು. ಆ ಹೆಂಗಸಿಗೆ ಶ್ರೀಮಾತೆಯರಿಂದಲೇ ದೀಕ್ಷೆ ಪಡೆಯ ಪಡೆಯಬೇಕೆಂಬ ಆಸೆ. ಈಗ ನಮಗೆ ಆಗಲಿ ಏನೋ ಒಂದು ಹುಚ್ಚು ಹುಚ್ಚಿಟ್ಬಿಟ್ರೆ ಅದು ಮಾ ಅವ್ರ ಹತ್ರ ಒಟ್ಟಿಗೆ ಅವ್ರ ಹತ್ರನೇ ಪಡಿಬೇಕು, ಅವ್ರ ಹತ್ರನೇ ನಾವು ಅದನ್ನ ಪಡ್ಕೋಬೇಕು ಅನ್ನೋಂಥ ಹುಚ್ಚು ಬರುತ್ತೆ. ಸಹಜವಾಗಿ ಶ್ರೀಮಾತೆ ಹಂಗೆ ಹೇಳಿದಾಗ ಆಕೆ ಒಪ್ಪಲ್ಲ. ನಾವು ನೀವು ನಾನು ನಿಮ್ಮಿಂದಲೇ ಪಡಿಬೇಕು ಅನ್ನುವಂಥ ಬ- ಬಯಕೆಯನ್ನ ಆಕೆ ವ್ಯಕ್ತಪಡಿಸ್ತಾಳೆ. ಆದ್ದರಿಂದ ಅವರೇ ಕೊಡಬೇಕು ಎಂದು ಹಠ ಹಿಡಿತಾಳೆ ಅವಳು. ಶ್ರೀಮಾತೆ ಬೇಸರಗೊಂಡು ಅವಳ ಕೋರಿಕೆಯನ್ನು ತಿರಸ್ಕರಿಸಿ ಪೂಜೆಗೆ ಕುಳಿತುಕೊಳ್ತಾರೆ. ಆ ಹೆಂಗಸು ತಡೆಯಲಾಗದ ದುಃಖದಿಂದ ಅಲ್ಲೇ ನೆಲದ ಮೇಲೆ ಕುಸಿದು ಆ ಶೋಕದ ಭರದಲ್ಲಿ ಒಂದು ಹಾಡನ್ನು ಹೇಳತೊಡಗಿದಳು. ಶ್ರೀಮಾತೆ ಬೇಸರಗೊಂಡ್ಬಿಟ್ಟು ಆಕೆ ಮೇಲೆ ಆ- ಅವಳ ಕೋರಿಕೆಯನ್ನು ತಿರಸ್ಕರಿಸಿ ಪೂಜೆಗೆ ಕೂತ್ಕೊಬಿಡ್ತಾರೆ. ಆ ಹೆಂಗಸು ಆ ನೋವನ್ನು ತಡಿಲಿಕ್ಕಾಗದೆ ಅಲ್ಲೇ ಕುಸಿದು ಬೀಳ್ತಾಳೆ. ನೆಲದ ಮೇಲೆ ಕುಸಿದು ಬಿದ್ದು ಆ ಶೋಕದ ಭರದಲ್ಲಿ, ನಾವು ಕೆಲವು ಟೈಮಲ್ಲಿ ನೋವಿದಾಗಿದ್ದ ಕೆಲವು ಹಾಡುಗಳು ಹೇಳ್ಕೊಂತ ಇರ್ತೀವಿ, ಹಂಗೆ ಆ ಆಕೆ ಒಂದು ಭರದಲ್ಲಿ ಒಂದು ಆ ಶೋಕದ ಭರದಲ್ಲಿ ಒಂದು ಹಾಡನ್ನ ಹಾಡ್ತಾಳೆ. ಪರ್ವತನ ಮಗಳ ಆ ಕಠಿಣ ಕಲ್ಲೆದೆಯಲ್ಲಿ ದಯೆಗೆ ತಾಣವು ತಾನೇ ಇರುವುದೆಂತು. ಪರ್ವತನ ಮಗಳ ಆ ಕಠಿಣ ಕಲ್ಲೆದೆಯಲ್ಲಿ ದಯೆಗೆ ತಾಣವು ತಾನೇ ಇರುವುದೆಂತು.
ಪರ್ವತನ ಮಗಳು ಪಾರ್ವತಿ.
ಪಾರ್ವತಿ. ಶ್ರೀಮಾತೆಯವರು ಯಾರು? ಸಾಕ್ಷಾತ್ ಜಗನ್ಮಾತೆ.
ಜಗನ್ಮಾತೆ.
ಅನಿತಲ್ಲದಿರೆ ಅವಳು ತನ್ನೊಡೆಯ ತನ್ನೊಡೆಯ ನೆನೆ ತನ್ನೊಡೆಯ ನೆದೆಯನ್ನೇ ಮೆಟ್ಟಿ ನಿಲ್ಲುತ್ತಾ ನಾಟ್ಯಗೈಯುವುದೆಂತು ಅಂತ ಹೇಳ್ತಾರೆ.
ಶಿವ ಮಲಗ್ಬಿಡ್ತಾನಲ್ಲ.